Hi, good morning everyone. ಹೇಗಿದ್ದೀರಾ ನೀವೆಲ್ಲರೂ? ನಾವಿವತ್ತು ನೇಪಾಳದ ಕಾಟ್ಮಂಡು ನಗರದಲ್ಲಿರುವ ಅಮಿದೇವ ಬುದ್ಧ ಉದ್ಯಾನವನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಅಮಿದೇವ ಬುದ್ಧ ಪಾರ್ಕ್ನಲ್ಲಿ ಬುದ್ಧನ ಅತಿ ಎತ್ತರದ ಮೂರು ಮೂರ್ತಿಗಳಲ್ಲದೆ ಹಲವಾರು ಕಲಾಕೃತಿಗಳನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿರುವ ಬುದ್ಧನ ಮೂರು ಮೂರ್ತಿಯಲ್ಲಿ ಮಧ್ಯದಲ್ಲಿರುವ ಬುದ್ಧನ ಮೂರ್ತಿಯು 67 ಅಡಿ ಎತ್ತರವಿದ್ದು, ಈ ಮೂರ್ತಿಯು ಬುದ್ಧನ ಅಮಿದೇವ ರೂಪವಾಗಿದೆ. ಅಮಿದೇವ ಅಮರತ್ವದ ಮಕರಂದವನ್ನು ಹೊಂದಿರುವ ದೈತ್ಯ ಬಟ್ಟಲನ್ನು ಕೈಯಲ್ಲಿ ಹಿಡಿದಿದ್ದಾರೆ. ಬುದ್ಧನ ಎಡಕ್ಕೆ 64 ಅಡಿ ಎತ್ತರದ ಶಾಕ್ಯಮುನಿಯ ಮೂರ್ತಿ ಇದೆ. ಈ ಮುನಿಯು ಕರುಣಾಮಯಿಯಾಗಿದ್ದು, ಕಷ್ಟ ನಿವಾರಣೆಗಾಗಿ ಬೇಡಿಕೊಳ್ಳುವ ಭಕ್ತರ ಕಷ್ಟ ನಿವಾರಣೆಗಳನ್ನು ತನ್ನಲ್ಲಿರುವ ಹಲವಾರು ತೋಳುಗಳನ್ನು ಬಳಸಿ ಪರಿಹರಿಸಿಕೊಡುತ್ತಾರೆ. ಶಾಕ್ಯಮುನಿ ಬುದ್ಧನ ಬಲಕ್ಕೆ 64 ಅಡಿ ಎತ್ತರದ ಗುರು ಪದ್ಮಸಂಭವ ಎಂದು ಕರೆಯಲ್ಪಡುವ ಗುರು ರಿಂಪೋಂಚಿಯವರ ಮೂರ್ತಿ ಇದೆ. ಗುರು ರಿಂಪೋಂಚಿಯು ಆದಿಸ್ವರೂಪದ ಬುದ್ಧಿವಂತಿಕೆಯ ರಕ್ಷಕನಾಗಿರುತ್ತಾನೆ. ಈ ಪಾರ್ಕ್ನಲ್ಲಿ ಅತಿ ದೊಡ್ಡ ಗಂಟೆಗಳನ್ನು ನಾವು ಕಾಣಬಹುದು. ಈ ಪಾರ್ಕ್ನ ಭೇಟಿಯು ನಮ್ಮ ಮನಸ್ಸಿಗೆ ಅತ್ಯಂತ ಸುಂದರವಾದ ಅನುಭವವನ್ನು ನೀಡುತ್ತದೆ. ಇವತ್ತಿನ ಅಮಿದೇವ ಬುದ್ಧ ಉದ್ಯಾನವನದ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ದಿವ್ಯ ಸಾನ್ನಿಧ್ಯ ವ್ಲಾಗ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ವೀಕ್ಷಣೆಗಾಗಿ ಧನ್ಯವಾದಗಳು.